ಬದುಕು. ನೊಗವೆತ್ತಿ ನಡೆದಂತೆ ಸಾಗುವುದು ಸಂಸಾರ, ನೀ ನನಗೆ ನಾ ನಿನಗೆ ಬದುಕಲ್ಲ ಭಾರ. ದೂರ ದೂರದ ನಂಟು ಕೂಡಿ ಬಂದಿತು ಗಳಿಗೆ, ಯಾವ ಬೇರಿನ ನಂಟು ಯಾವುದೋ ಚಿಗುರು. ಸಾಗಿ ಬಂದವು ಮುಂದೆ ಕನಸು ಚಂದ್ರನ ಬಯಸಿ, ತೊನೆದಾಡುತಿಹುದಲ್ಲಿ ಹಾಲುಗುಣ್ಣದ ಪೈರು. ಬಡತನವು ಸಿರಿತನವು ಬೆಸೆದುಕೊಂಡವು ಬೆರಳು, ಬಿಡಿಸಲಾಗದ ಬಂಧ ಪಂಜರವಿದಲ್ಲ. ತಂಪಾದ ಇಳೆ ಮೇಲೆ ಕುಡಿಯೊಡೆದಿದೆ ಇಡೀ ಬೀಜ, ಬಸಿರು ಉಸಿರಾದ ಕ್ಷಣ ವಿಸ್ಮಯವೇ ಎಲ್ಲ. ಕಾಡುವುದು ಕಾದುವುದು ನೋಯುವುದು ಬೇಯುವುದು, ಮರಳ ಕಣಗಳ ಮೇಲೆ ಬಿದ್ದ ಹನಿಯಂತೆ ಚಿಕ್ಕೆ ಚುಕ್ಕೆಗಳಾಗಿ ಚಂದಿರನ ಬೆಳಕಾಗಿ ತಿಳಿ ಮೋಡ ಸಾಗುವುದು ಎಂದಿನಂತೆ, ತಿಳಿ ಮೋಡ ಸಾಗುವುದು ಎಂದಿನಂತೆ. ಧನ್ಯವಾದ.
ಕವನವನ್ನ ವಾಚನ ಮಾಡಿ ಈ ಕವಿಗೋಷ್ಠಿಗೆ ಹಿರಿಮೆಯನ್ನು ತಂದುಕೊಟ್ಟಂತಹ T. NARENDRA BABU ಆತ್ಮೀಯವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈಗ ಕೆ ಮುತ್ತುರಾಜ್.